ಭಾರತದ ಅತಿ ಶಕ್ತಿಶಾಲಿ ಶಿವಕ್ಷೇತ್ರ ಅರುಣಾಚಲ. ಸ್ಕಂದ ಪುರಾಣದಲ್ಲಿ ವಿಶೇಷವಾಗಿ ಉಲ್ಲೇಖಗೊಂಡಿರುವಂಥದ್ದು. ಸಾಕ್ಷಾತ್ ರುದ್ರದೇವರೇ ಇಲ್ಲಿ ಪರ್ವತ ರೂಪಿಯಾಗಿ ನೆಲೆ ನಿಂತಿದ್ದಾರೆ. ಅಖಂಡವಾಗಿ ರಾಮನಾಮವನ್ನು ಜಪ ಮಾಡ್ತಾ ತಮ್ಮನ್ನು ಉದ್ದೇಶಿಸಿ ಬಂದಂತಹ ಭಕ್ತರ ಎಲ್ಲ ದುಷ್ಕರ್ಮಗಳನ್ನು ನಾಶ ಮಾಡಿ ಮನೋನಿಯಾಮಕರಾದ ರುದ್ರದೇವರು ಅವರ ಮನಸ್ಸಿಗೆ ಶಾಂತಿ ಸೌಹಾರ್ದವನ್ನು ಕೊಡ್ತಾ ಇಲ್ಲಿ ವಿಜೃಂಭಿಸ್ತಾ ಇದ್ದಾರೆ. ಪುರಾತನ ಕಾಲದಿಂದಲೂ ಅನೇಕಾನೇಕ ಸಿದ್ಧರಿಗೆ, ಸಾಧಕರಿಗೆ, ಯೋಗಿಗಳಿಗೆ ಇದು ಸಾಧನ ಕ್ಷೇತ್ರ, ಸಾಧಕ ಭೂಮಿ. ಭೃಗು ಋಷಿಗಳ ಅಂಶ ಸಂಭೂತರಾದಂಥ ಶ್ರೀ ವಿಜಯದಾಸಾರ್ಯರು ಅರುಣಾಚಲ ಮಹಾತ್ಮೆ ಸುಳಾದಿ ಎನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಈ ಕೃತಿಯಲ್ಲಿ ಅರುಣಾಚಲ ಕ್ಷೇತ್ರದ ಮಹಾತ್ಮೆ, ಹಿರಿಮೆ, ಅದರ ಶಕ್ತಿ ಎಲ್ಲವನ್ನ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅರುಣಾಚಲೇಶ್ವರ ಕರುಣವ ಮಾಡಯ್ಯ, ಹರಣ ನಿನ್ನದು ನಾಗಾಭರಣ ದೇವ ಎಂದು ಪ್ರಾರಂಭವಾಗುವ ಈ ಕೃತಿ ಅರುಣಾಚಲ ಯಾತ್ರೆ ಮಾಡಿದ ನರರಿಗೆ ಅರುಣಾಚಲ ವಾಸ ವಿಜಯ ವಿಠಲ ಒಲಿವ ಎಂದು ಮುಕ್ತಾಯವಾಗುತ್ತೆ. ಏಳು ಯೋಜನ ಶೈಲವಿಪ್ಪುದು ಕಾಣೋ, ಏಳು ಯೋಜನ ಸುತ್ತ ಲೋಲ ಪುಣ್ಯಭೂಮಿ, ಭೂಲೋಕದ ಒಳಗೆ ಕೇಳಿರಿದಕ್ಕೆಲ್ಲ ಮೇಲಾದ ಯಾತ್ರಿ ಪೇಳುವರಾರಯ್ಯ. ಅರುಣಾಚಲ ಯಾತ್ರೆಗಿಂತ ಮಿಗಿಲಾದಂಥ ಇನ್ನೊಂದು ಯಾತ್ರೆ ಇಲ್ಲ ಅನ್ನುವ ಭಾವವನ್ನು ಇಲ್ಲಿ ಪ್ರಕಟ ಮಾಡ್ತಾರೆ. ತಿರುವಣ್ಣಾಮಲೈ ಎಂಬ ಹೆಸರಿನಿಂದ ಕರೆಯಲ್ಪಡುವ ಈ ಕ್ಷೇತ್ರ ಜೀವನದಲ್ಲಿ ಒಂದು ಬಾರಿಯಾದರೂ ದರ್ಶನೀಯವಾದದ್ದು. ವಿಜಯಪ್ರಭುಗಳು ಮತ್ತೊಂದು ಮಾತನ್ನು ಹೇಳ್ತಾರೆ. ಏಳು ವಾಸರವಿದ್ದ ಆಳುಗಳ ಪುಣ್ಯ ಪೇಳಲು ಎನ್ನಳವೇ ಏಳೇಳು ಜನ್ಮಕ್ಕೆ. ಏಳು ದಿನ ಅಥವಾ ಏಳು ವಾರ ಇಲ್ಲಿದ್ದರೆ ಅವರ ಪುಣ್ಯ ಹೇಳೋದಕ್ಕೆ ಸಾಧ್ಯವೇ ಅಂತ ಅವರೇ ಪ್ರಶ್ನೆ ಮಾಡ್ತಾರೆ. ಎಂಥ ಅದ್ಭುತವಾದಂಥ ವಿಚಾರ. ಈ ಅರುಣಾಚಲ ಪರ್ವತದ ಗಿರಿ ಪ್ರದಕ್ಷಿಣೆಯನ್ನು ಒಂದು ಬಾರಿ ಮಾಡಿದರೆ ಅನೇಕ ಜನ್ಮಗಳ ಕರ್ಮಬಂಧ ನಿವಾರಣೆಯಾಗುತ್ತೆ, ಮನಸ್ಸು ನಿರ್ಮಲವಾಗುತ್ತೆ, ಆಧ್ಯಾತ್ಮ ಸಾಧನೆಯ ಮಾರ್ಗ ತನಗೆ ತಾನೇ ತೆರೆದುಕೊಳ್ಳುತ್ತೆ. ಮನೋನಿಯಾಮಕರಾದ ರುದ್ರದೇವರ ಕೃಪೆಯಿಂದ ನಮಗೆ ಚಿತ್ತಶುದ್ಧಿ ದೊರೆಯುತ್ತೆ. ಪಾರ್ವತೀದೇವಿ, ಅರುಣ ಹಾಗೂ ಗೌತಮರು ತಪಸ್ಸು ಮಾಡಿದಂತಹ ಕ್ಷೇತ್ರ ಅನ್ನೋದನ್ನು ಕೂಡ ವಿಜಯಪ್ರಭುಗಳು ತಮ್ಮ ಸುಳಾದಿಯಲ್ಲಿ ವಿವರವಾಗಿ ತಿಳಿಸ್ತಾರೆ. ದರ್ಶನಾದಭ್ರ ಸದಸಿ ಜನನಾತ್ ಕಮಲಾಲಯೇ ಕಾಶ್ಯಾಂ ತು ಮರಣಾನ್ಮುಕ್ತಿ ಸ್ಮರೇದರುಣಾಚಲಂ ಅಂತ ಅರುಣಾಚಲ ಅಷ್ಟಕ ನಮಗೆ ತಿಳಿಸಿಕೊಡುತ್ತೆ. ಸ್ಮರಣೆ ಮಾತ್ರದಿಂದಲೇ ನಮಗೆ ಮೋಕ್ಷವನ್ನು ಕೊಡುವಂತಹ ಅದ್ಭುತವಾದಂತಹ ಅರುಣಾಚಲ ಕ್ಷೇತ್ರ. ಈ ಅರುಣಾಚಲ ಪರ್ವತದ ಸ್ಮರಣೆ, ಈ ಅರುಣಾಚಲ ಕ್ಷೇತ್ರದ ಸ್ಮರಣೆ, ಈ ಅರುಣಾಚಲನ ದರ್ಶನ ಅವರ್ಣನೀಯವಾದಂತಹ ಒಂದು ಅನುಭವವನ್ನು ಕೊಡುತ್ತೆ. ಸದರುಣ ಗಿರಿವಾಸಃ ಪಾತುಮಾಂ ಪಾರ್ವತೀಶಃ ಅಂತ ಶ್ರೀ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ತಮ್ಮ ತೀರ್ಥ ಪ್ರಬಂಧದಲ್ಲಿ ಒಂದು ಅದ್ಭುತವಾದ ಶ್ಲೋಕವನ್ನು ಅರುಣಾಚಲನ ಕುರಿತಾಗಿ ಮಾಡಿದ್ದಾರೆ.
ವಾಮದೇವ ವಿರಿಂಚಿತನಯ ಉಮಾ ಮನೋಹರ ಉಗ್ರಧೂರ್ಜಟಿ ಸಾಮಜಾಜಿನ ವಸನಭೂಷಣ ಸುಮನಸೋತ್ತಂಸ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯಾನಲ ವಿಲೋಚನ ಕಾಮಿತಪ್ರದ ಕರುಣಿಸೆಮಗೆ ಸದಾ ಸುಮಂಗಳವ ಸದಾ ಸುಮಂಗಳವ.